ರಿಂಗ್ ರೋಡ್ ಹತ್ತಿದ್ದೆ. ಈ ರಿಂಗ್ ರೋಡ್ಗೆ ಹೆಸರು ಏನಂತಪ್ಪ ಅಂದರೆ ನೆಹರು ಔಟರ್ ರಿಂಗ್ ರೋಡ್ ಅಂತ ಹೆಸರಿಟ್ಟಿದ್ದಾರೆ ಈ ರಿಂಗ್ ರೋಡಿಗೆ. ಅಜ್ಜಿ ಅಣ್ಣ ಬಿರಿಯಾನಿ ತಿನ್ಬೇಕು ಅಂದ್ರೆ ಕಣಪ್ಪ, ಹೈದ್ರಾಬಾದ್ ಬಂದು ಹೈದ್ರಾಬಾದ್ ಬಿರಿಯಾನಿ ತಿಂದೇನೆ ಹೋಗ್ದವ್ರು ಹೆಂಗಪ್ಪ ಅಂತ ಅಂತ ಇರು. ಶ್ರಮ ಇರ್ತದೆ ಒಬ್ಬ ರೈತಂದು ಎಷ್ಟು ಶ್ರಮ ಇರ್ತದೆ ಅಷ್ಟೇ ಒಬ್ಬ ಡ್ರೈವರ್ದು ಶ್ರಮ ಇರ್ತದೆ ಗುರು. ವಾಪಸ್ ನಿಮಗೆ ಆ ಮೆಟೀರಿಯಲ್ ತಂದು ನಿಮ್ಮ ಜಾಗಕ್ಕೆ ಸೇಫ್ ಮಾಡಿ ತಂದು ಕೊಡೋ ಗಂಟ ಒಂಚೂರು ಲೇಟ್ ಆದರೆ ಪಾಲ್ಟಿ. 15 ದಿನ ಐತೆ. ನಮ್ಮಮ್ಮ ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ ಕೇಳ್ತಾ ಇತ್ತು. ಬೇಜಾರಾಗುತ್ತೆ ಗುರು ದುಡಿಮೆ ಮಾಡೋಕೆ ಬಂದು ನೋಡಿ. Back to my YouTube channel. ನೋಡಿ, ಇದೇನು ಕೆಲಸ ನಡೀತೈತೆ ಅಂತ ಇವತ್ತವರೆಗೂ ಗೊತ್ತಿಲ್ಲ ನನಗೆ. ನಾನು ಈ ಸುಮಾರು ನೋಡ್ದಂಗೆ 1.5 ಇಯರಿಂದ ಈ ರೋಡಲ್ಲಿ ನಾನು ತಿರುಗ್ತಾ ಇದ್ದೀನಿ ಸುಮಾರು. ಏನಂತ ಅಂದರೆ ಕೆಲಸ ಆಗಿಲ್ದೇ ಇಲ್ಲಿ ಎಷ್ಟು ಜಾಮ್ ಆಗ್ತದೆ ಅಂತ ಇನ್ನೂ ಗೊತ್ತಿಲ್ಲ. ಫ್ಲೇವರ್ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಇದು ಸಿಟಿ, ಮಾಮೂಲಿ ಹೈದ್ರಾಬಾದ್ ಸಿಟಿಗೆ ಹೋಗ್ತೀವಲ್ಲ ನಾಗ್ಪುರ್ ಕಡೆಯಿಂದ ಬಂದು ಆ ಸಿಟಿ ಇದು. ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಜಾಮ ಆಗುತ್ತೆ. ಕೆಲಸ ಮಾಡ್ತಾವ್ರೆ, ಈ ಕಡೆ ಒಂದು ರೋಡ್ ಸೈಡ್ ಬಿಟ್ಟಿರ್ತಾರೆ, ಒಂದು ಸೈಡ್ ಇದಾಗುತ್ತೆ. ಮತ್ತು ಇಲ್ಲಿಂದ ಇನ್ನೂ ಮುಂದೆ ಹೋದರೆ ಇನ್ನೂ ರೋಡು ಸಿಕ್ಕಾಪಟ್ಟೆ ಕಿತ್ತಾಕ್ಬಿಟ್ಟಿದ್ದಾರೆ. ರೋಡ್ ಕೆಲಸ ಮಾಡ್ತಾಯಿದ್ದಾರೆ ಅನಿಸುತ್ತೆ, ಏನಪ್ಪ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ ಗುರು. ಒಂದು ಟ್ರಿಪ್ಪು ಬಂದಿದೆ, ಹೋದ ಟ್ರಿಪ್ಪು ಇಲಾಬಾದ್ ಟ್ರಿಪ್ಪಲ್ಲಿ ಹಂಗೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಇನ್ನೊಂದು 100 ಮೀಟರ್ಸು 200 ಮೀಟರ್ಸ್ ಹೋದರೆ ಸ್ಟಾರ್ಟ್ ಆಗುತ್ತೆ. ಫುಲ್ಲು ಗುಂಡಿ ರೋಡು ಗುರು. ಇಲ್ಲಿಂದ ಹೋಗೋಕ್ಕೆ 5 ಕಿಲೋಮೀಟ್ರ್ ಹೋಗೋಕ್ಕೆ 34 ನಿಮಿಷ ತೋರಿಸ್ತೈತೆ. ಏನಪ್ಪ ಅಂತ ಅಂದರೆ ಮ್ಯಾಪಲ್ಲಿ ಅದು ಫುಲ್ಲು ರೆಡ್ ಝೋನ್ ಆಗೈತೆ. ಏನು ಕಾರ್ನರ್ ನೋಡಿ ಹೆಂಗೆ ಬರ್ತಾರೆ ಪಕ್ಕ ಪಕ್ಕದಲ್ಲೇ. ನಾವು ರೈಟ್ ಸೈಡಲ್ಲಿ ಹೋಗ್ತಾಯಿದ್ರು ಅವರೇ ಒಂದು ಅವ್ರದ್ದೇ ಒಂದು ರೂಟ್ ಮಾಡ್ತಾರೆ. ಇಲ್ಲಿ ಗಾಡಿ ಅನ್ನೋದೊಂದು ನೀಟ್ನೆಸ್ ಓಡಿಸ್ಬೇಕು, ಒಂದು ಕ್ಯೂಬಲ್ಲಿ ಗಾಡಿ ಓಡಿಸೋದು ಕಲಿಬೇಕು. ನೋಡಿ ಎಲ್ಲಿ ಬೇಕಲ್ಲಿ ಎಳೆಯೋದು, ಅವ್ರಿಗೆ ಫ್ರೀ ಆಯಿತಾ ಜಾಗ ಸಿಗ್ತಾ ಸಂದಿಲಿ ತೋರಿಸ್ಬಿಡೋದು. ಇಲ್ಲಿಂದ ಸ್ಟಾರ್ಟ್ ಆದರೆ ಜರ್ನಿ ಬ್ರೋ ಮಿನಿಮಮ್ ಅಂತ ಅಂದರೆ 5 ಕಿಲೋಮೀಟ್ರಿಗೆ ಅರ್ಧ ಗಂಟೆ ಇಲ್ಲ 40 ನಿಮಿಷ ಬೇಕೇ ಬೇಕು. ಯಾವಾಗಲೇ ಬನ್ನಿ. ಇವಾಗ ರೀಸೆಂಟು ನಾನು 1.5 ಇಯರಿಂದ ನೋಡ್ತಾ ಇದ್ದೀನಲ್ಲ, ಇವಾಗ ರೀಸೆಂಟ್ ಹಿಂಗೆ ಐತೆ. ಟೈಮಿಂಗ್ ತುಂಬಿದಾಗ ಮಿನಿಮಮ್ ಅಂದ್ರಲ್ಲಿ 4 ಗಂಟೆ ಒಳಗಡೆ ಬರಬೇಕು. 4 ಗಂಟೆ ಒಳಗಡೆ ಬಂದರೆ ಜಾಮ್ ಇರಲ್ಲ. ಬಟ್ ಅವಾಗಲೇ ಹೇಳ್ದಂಗೆ ಎಷ್ಟು ಜಾಮ್ ಆಗುತ್ತೆ ಅಂತಂದರೆ ಈ ಪಿಲ್ಲರ್ಗಳು ಮಾಡ್ತಿರೋ ಕಾರಣದಿಂದ ಇಲ್ಲಿ ಒಂದು ಸೈಡ್ ಸಿಂಗಲ್ ರೋಡ್ ಬಿಟ್ಟಿದ್ದಾರೆ. ಸಿಂಗಲ್ ರೋಡ್ ಬಿಟ್ಟಿರೋದು ಕಾರಣ ಎಷ್ಟು ಜಾಮ್ ಆಗ್ತಿದೆ ಅಂತಂದರೆ ಕಾರ್ನರ್ ಆಲ್ಮೋಸ್ಟ್ ಪಕ್ಕಕ್ಕೆ ಬರ್ತಾರೆ. ನಮಗೆ ಏನಕ್ಕೆ ಅಂದರೆ ಒಂಚೂರು ಟಚ್ ಆಗ್ಬಿಟ್ರೆ ಭಯ, ಏನಕ್ಕೆ ಬೇಕಪ್ಪ ಅಲ್ಲಿಂದೆಲ್ಲ ದುಡಿಯೋಕೆ ಬಂದು ಇಲ್ಲಿ ಇವ್ರು ಒಂಚೂರು ಅವರಾಗೆ ಟಚ್ ಮಾಡ್ಕೊಬಿಟ್ಟು ಎಷ್ಟು ರಿಸಿಪ್ಟ್ ಕೊಡ್ತಾರೆ ಗೊತ್ತಾ. ಎಲ್ಲ ಅನುಭವಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಒಂಚೂರು ಕಾರ್ನರು ಈ ಭಾರಿ ಹಿಂಸೆ. ಇಲ್ಲಿ ಒಂಚೂರು ಲೆಫ್ಟಿಗೆ ಎತ್ಕೊಂಡ್ರೆ ಸಾಕನ್ನಂಗೆ ಆಗ್ಬಿಟ್ಟೈತೆ ನನಗೆ. ಅವಾಗಲಿಂದ ಹಿಂಗೆ ಟಾರ್ಚರ್ ಕೊಡ್ತಾಯಿದ್ದಾನೆ ಅವ್ನು. ಯಾರೋ ಒಬ್ಬ ಬಂದ್ಬಿಟ್ಟಿದ್ದಾನೆ ಪಕ್ಕಕ್ಕೆ, ಯಾರು ಅಂತ ಗೊತ್ತಿಲ್ಲ. ನೋಡಿ ಹಿಂಗೆ ಫುಲ್ಲು ಇದೇ ಥರ ಇರೋದು.
ಯಾವಾಗಲೇ ಹೇಳ್ದಂಗೆ ಪೂರ್ತಿ ಇದೇ ಥರ ಇರೋದು ರೋಡು. ಎಷ್ಟು ಜಾಮ್ ಐತೆ ನೋಡಿ ಹಂಗೆ. ಮಿನಿಮಮ್ ಅಂದ್ರೆ ನಾವು 40 ನಿಮಿಷ ಅಂತ ಹೇಳಿದೆ, 1 ಅವರ್ ಆದರೂ ಓಪನ್ ಆಗಲ್ಲ ಅನ್ಸುತ್ತೆ ಇವಾಗ. ಪೂರ್ತಿ ಹಿಂಗೆ ರೋಡು. ಅವತ್ತು ಬರ್ಬೇಕಾದ್ರೆ ನೈಟ್ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಇವತ್ತೊಂದು ಸ್ವಲ್ಪ ಬೆಳಕಿರೋದ್ ಕಾರಣಕ್ಕೆ, ಲೈಟಿಂಗ್ಸು ಹಾಕಿರೋ ಬಲ್ಬ್ ಇರೋದ್ ಕಾರಣಕ್ಕೋಸ್ಕರ ಕಾಣ್ತೈತೆ.
ಬೈಕು ಬೈಕು.
ಅವತ್ತು ಕಾಣಿಸ್ತಾ ಇರಲಿಲ್ಲ ರೋಡ್, ಏನೂ ಕಾಣಿಸ್ತಾ ಇರಲಿಲ್ಲ ನೋಡಿ. ಇದೇ ಥರ ಹಿಂಗೆ ಹಿಂಸೆ ಕೊಟ್ಟರೆ ಏನು ಮಾಡೋದು? ಎಷ್ಟು ಹಿಂಸೆ ಕೊಡ್ತಾರೆ ಗೊತ್ತಾ ಗುರು ಈ ರೋಡ್ ಈ ಥರ ಆಗಿರೋದಕ್ಕೆ. ಫಸ್ಟು ಸ್ಟಾರ್ಟಿಂಗು 1.5 ಇಯರ್ ಹಿಂದೆ ನಾನು ಬಂದಾಗ ಹಿಂಗೇನು ಇರಲಿಲ್ಲ ಸ್ಟಾರ್ಟಿಂಗು. ಬರ್ತಾ ಬರ್ತಾ ಹಿಂಗೆ ಮಾಡಾಕ್ಬಿಟ್ರು ರೋಡನ್ನ. ಏನು ಮಾಡೋದು, ಹಿಂಗೆ ಯಾವಾಗ ರೆಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ ಗುರು ಇಲ್ಲಿ. ಬನ್ನಿ ಎಕ್ಸ್ಪ್ರೆಸ್ ಹತ್ರಣ ಹೋಗಿ, ಏನೂ ಮಾಡೋಂಗಿಲ್ಲ. ಅದು ರಿಂಗ್ ರೋಡ್ ಹತ್ತಿದ್ದೆ. ಈ ರಿಂಗ್ ರೋಡ್ಗೆ ಹೆಸ್ರು ಏನಂತಪ್ಪ ಅಂದರೆ ನೆಹರು ಔಟರ್ ರಿಂಗ್ ರೋಡ್ ಅಂತ ಹೆಸರಿಟ್ಟಿದ್ದಾರೆ ಈ ರಿಂಗ್ ರೋಡಿಗೆ. ಆ ಹೆಸ್ರಿಗೆ ತಕ್ಕನಾಗೈತೆ ರೋಡು ಮಾತ್ರ ಗುರು. ಏನು ಅಲ್ಟಿ ಆಗಿದೆ ಅಂತ ಅಂದರೆ ಈ ರೋಡಲ್ಲಿ ಗಾಡಿ ಹೋಗ್ಬೇಕಾದ್ರೆ ರೋಡಲ್ಲಿ ಗಾಡಿ ಹೋಗ್ತೈತೆ ಅನ್ನೋ ಫೀಲೇ ಆಗಲ್ಲ, ಆ ಥರ ಇದೆ ಈ ರೂಟು. ನಮ್ಮ ಗಾಡಿನ ಇಲ್ಲೇ ಅಜಯ್ ಅಣ್ಣವ್ರಿಗೋಸ್ಕರ ವೆಯ್ಟಿಂಗು, ಅಜಯ್ ಅಣ್ಣ ಬರಲಿ ಅಂತ. ಅಜಯ್ ಅಣ್ಣ ಇನ್ನೊಂದು 1 ಕಿಲೋಮೀಟ್ರ್ ಇದೆ ಬರ್ತೀನಿ ಅಂತ ಅಂದರು, ಅವ್ರಿಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದೀನಿ. ಬನ್ನಿ ಅಜಯ್ ಅಣ್ಣವ್ರು ಬಂದಮೇಲೆ ಹೊರಡೋಣ. ಫೈನಲಿ ಗುರು ಎಕ್ಸ್ಪ್ರೆಸ್ ಇಳ್ಕ ಬಂದಮೇಲೆ ಅಜಯ್ ಅಣ್ಣ ನಾನು ಬಿರಿಯಾನಿ ತಿನ್ಬೇಕು ಗುರು, ಇದಕ್ಕೆ ಹೈದ್ರಾಬಾದಿಗೆ ಬಂದಮೇಲೆ ಬಿರಿಯಾನಿ ತಿಂದೇನೆ ಹೋಗಕ್ಕಾಗತ್ತ ಗುರು ಅಂತ ಅಂದರು. ಬಂದು ಬಿರಿಯಾನಿ ತಿಂದು ಬಿರಿಯಾನಿ ಅಂತ ಟೇಸ್ಟ್ ಇರಲಿಲ್ಲ ಗುರು. ಆಮೇಲೆ ಅಜಯ್
ಅಣ್ಣ ಬರೋದಾ?
ಓಕೆ ಬ್ರೋ, ಬಾಯ್.
ಬಾಯ್, ಸಿಗೋಣ ಮತ್ತೊಂದು ಟ್ರಿಪ್ಪು.
ಮಾಡೋಣ ಮಾಡೋಣ ಇನ್ನೊಂದು ಟ್ರಿಪ್ ಜೊತೆಗೆ.
ಓಕೆ.
ಗುರು ನಮ್ಮ ಓನರು ಡೀಸೆಲಿಗೆ ಕಾಸು ಹಾಕ್ತೀನಿ ಹೋಗಿ ಅಂತ ಅಂದರು. ಇವಾಗ ಜಸ್ಟ್ ಬಿರಿಯಾನಿ ತಿನ್ಕೊಂಬಂದು ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಟೇಸ್ಟ್ ಐತೆ, ಏನು ಮಾಡೋಂಗಿಲ್ಲ. ಇಲ್ಲಿ ಹೈದ್ರಾಬಾದಿಗೆ ಬಂದಮೇಲೆ ಬಿರಿಯಾನಿ ತಿಂದೋದ್ರೆ ಆಗಲ್ಲ.
ಇನ್ನೂ ಕೂಗಿಲ್ವಾ?
ನಮ್ಮ ಅಣ್ಣ ಇವಾಗ ಮಲ್ಕೊತಾನೆ, ನಾನೇ ಜರ್ನಿ ಈಗ ನೈಟ್ ನಾನೇ ಗಾಡಿ ಓಡಿಸ್ಬೇಕು. ಎಲ್ಲಿ ಗಂಟೆ ಆಗುತ್ತೆ ಅಲ್ಲಿ ಗಂಟೆ ಓಡಿಸೋಣ. ಬನ್ನಿ ಅಜಯ್ ಅಣ್ಣವ್ರು ಹೊರಟವ್ರೆ, ಅಜಯ್ ಅಣ್ಣವ್ರಿಗೂ ಬಾಯ್ ಹೇಳಿದ್ದೀವಿ. ಬನ್ನಿ ಬನ್ನಿ ಮಾಡೋಣ, ಬಾಯ್ ಹೇಳ್ತಾ ಇದ್ದೀವಿ. ಫೈನಲಿ ಗುರು ನೈಟು 3:30 3:45 ಆಗೈತೆ. ಸಿಕ್ಕಾಪಟ್ಟೆ ನಿದ್ದೆ, ಏನೂ ಮಾಡೋಂಗಿಲ್ಲ. ನಾನು ನಮ್ಮ ಅಣ್ಣ ಮಲ್ಕೊಂಡಿದ್ದಾನೆ, ಅವನು ನೈಟ್ ಗಾಡಿ ಓಡಿಸ್ಬೇಕು 12 ಗಂಟೆ ಗಂಟ ಗಾಡಿ ಓಡಿಸ್ಲೇಬೇಕು ಚೆನ್ನೈ ಗಂಟ. ಇನ್ನೂ 300ರಿಂದ 400 ಕಿಲೋಮೀಟ್ರ್, ಇನ್ನು 250 ಕಿಲೋಮೀಟ್ರ್ ಏನೋ ಇದೆ ಹೋಗ್ಬೇಕು. ಅವ್ನು ಬೆಳಗ್ಗೆ 7 ಗಂಟೆಗೆ ಪಾರ್ಟಿ ಕೊಡೋಕೆ ಕೇಳಿದ್ದಾನೆ. ಸಿಕ್ಕಾಪಟ್ಟೆ ನಿದ್ದೆ ಗುರು. ಟೀ ಅಂಗಡಿ ಒಂದು 40 ಕಿಲೋಮೀಟ್ರಿಂದ ನೋಡ್ಕೊಬಂದೆ. ಒಂದು 40 ಕಿಲೋಮೀಟ್ರಿಂದ ನೋಡ್ಕೊಬಂದರು ಟೀ ಅಂಗಡಿ ಸಿಕ್ಕಿರಲಿಲ್ಲ. ಇವಾಗ ಟೀ ಅಂಗಡಿ ಸಿಕ್ತು ನನಗೆ. ಏನಪ್ಪ ಅಂತ ಅಂದರೆ ಟೀ ಕುಡಿದಾನೆ ಇರೋಕ್ಕಾಗಲ್ಲ ಗುರು ನಮ್ಮ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇನೋ ಟೀ ಮೇಲೆ ಅಷ್ಟೊಂದು ಲವ್ ನಮಗೆ, ಹುಡುಗಿರ್ಗಿಂತ ಟೀ ಮೇಲೆ ಲವ್. ಸ್ಟೇರಿಂಗ್ ಹೆಂಗೆ ಲವ್ ಮಾಡ್ತೀವಿ ಹಂಗೆ ಟೀನೂ ಲವ್ ಮಾಡ್ತೀವಿ. ಅಷ್ಟೊಂದು ಖುಷಿ ಆಗುತ್ತೆ ಟೀ ಕುಡಿಯೋದು ಅಂತ ಅಂದರೆ.
ಅದೇನಪ್ಪ ಅಂತ ಅಂದರೆ, ಎಲ್ಲ ಹೇಳ್ತಾರೆ ಡ್ರೈವರ್ಗೆ ಕೆಲವರು ರೆಸ್ಪೆಕ್ಟ್ ಕೊಡಲ್ಲ. ರೆಸ್ಪೆಕ್ಟ್ ಕೊಡಿ. ಏನಕ್ಕೆ ಅಂತಂದರೆ, ನೀವು ತಿನ್ನೋ ಪ್ರತಿಯೊಂದು ಹಣ್ಣಾಗಲಿ, ತರಕಾರಿ ಆಗಲಿ, ಪ್ರತಿಯೊಂದು ಏನೋ ವೆಜಿಟೇಬಲ್ಲು ಪ್ರತಿಯೊಂದು ದಿನಸಿ ಸಾಮಾನು ಏನೇ ತರಬೇಕು ಅಂದ್ರೆ ಒಬ್ಬ ಡ್ರೈವರ್ ಎಷ್ಟು ನಿದ್ದೆಗೆಟ್ಟು ಬರ್ತಾನೆ, ಎಷ್ಟು ಕಷ್ಟಪಟ್ಟು ಬರ್ತಾನೆ ಅವನು, ಎಲ್ಲನೂ ನೋಡಬೇಕು ಗುರು. ಎಲ್ಲರೂ ರೆಸ್ಪೆಕ್ಟ್ ಕೊಡಿ ಡ್ರೈವರಿಗೆ. ಅದರಲ್ಲೂ ಎಲ್ಲೋ ಬೋರ್ಡು ಮತ್ತು ಗೂಡ್ಸ್ ವೆಹಿಕಲ್ಲು ಪ್ರತಿಯೊಬ್ಬರು ನಮ್ಮ ಯಾರೇ ಡ್ರೈವರ್ಸ್ ಅವರು ಎಲ್ರಿಗೂ ರೆಸ್ಪೆಕ್ಟ್ ಕೊಡಿ. ಯಾರೂ ಕೀಳಾಗಿ ನೋಡಬೇಡಿ. ನೀವು ಏನೇನು ತಿನ್ನಬೇಕು ಅದೆಲ್ಲನೂ ಅದರಿಂದ ಎಷ್ಟು ಶ್ರಮ ಇರ್ತದೆ, ಒಬ್ಬ ರೈತಂದು ಎಷ್ಟು ಶ್ರಮ ಇರ್ತದೆ ಅಷ್ಟೇ ಒಬ್ಬ ಡ್ರೈವರ್ದು ಶ್ರಮ ಇರ್ತದೆ ಗುರು. ವಾಪಸ್ ನಿಮಗೆ ಆ ಮೆಟೀರಿಯಲ್ ತಂದು ನಿಮ್ಮ ಜಾಗಕ್ಕೆ ಸೇಫ್ ಮಾಡಿ ತಂದು ಕೊಡೋ ಗಂಟ. ಒಂಚೂರು ಲೇಟ್ ಆದರೆ ಪಾಲ್ಟಿ ಬಾಡಿಗೆ ಕೊಡಲ್ಲ. ಇಲ್ಲ ಅಂತ ಅಂದರೆ ಲೇಟಾಗಿ ಹೋದರೆ ಪಾಲ್ಟಿ ಬೈತಾನೆ, ಲೇಟಾಗಿ ಹೋಗಲಿಲ್ಲ ಅಂತ ಅಂದರೆ ಮಾಲ್ ಖಾಲಿ ಮಾಡಲ್ಲ. ಎಷ್ಟೆಲ್ಲ ಕಷ್ಟಪಟ್ಟು ಆ ಮಾಲ್ ತಂದು ಸೇರಿಸ್ತೀವಿ ಅಂದಮೇಲೆ ಡ್ರೈವರ್ಗೆ ಒಂದು ರೆಸ್ಪೆಕ್ಟ್ ಕೊಡಬೇಕಲ್ವಾ? ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲ ಡ್ರೈವರ್ಗಳಿಗೂ ಒಂದು ಬೆಲೆ ಕೊಡಿ. ನೋಡಿ, 3 ಗಂಟೆ ರಾತ್ರಿ ಐತೆ, ಕಣ್ಣು ಚುಚ್ಚುತ್ತಾವೆ, ಆದರೂ ಏನೂ ಮಾಡೋಂಗಿಲ್ಲ, ವಿಧಿ ಇಲ್ಲ ಗುರು. ಡ್ರೈವಿಂಗ್ ಡಿಪಾರ್ಟ್ಮೆಂಟು ಪ್ರೀತಿಯಿಂದ ಬಂದಿದ್ದೀವಿ, ಅದು ಅದೇ ಥರ ಸಾಯಗಂಟ್ಲು ಪ್ರೀತಿ ಇರುತ್ತೆ. ಆದರೆ ಬುಡ ಗುರು, ಚೆನ್ನೈ ಇನ್ನೊಂದು 100 ಕಿಲೋಮೀಟ್ರ್ ಐತೆ. ನಮ್ಮ ಅಣ್ಣನ ಎಬ್ಬರಿಸ್ಬಿಟ್ಟು ಇವಾಗ ಗಾಡಿ ಕೊಟ್ಟೆ. ನನಗೆ ಯಾಕೋ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ರಾತ್ರಿ ನಿದ್ದೆ ಮಾಡಿರಲಿಲ್ಲ. ರಾತ್ರಿ 12:30ರಿಂದ ಇಷ್ಟೋ ತನಕ ಗಾಡಿ ಓಡಿಸಿದ್ನಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದ್ದು. ಹಂಗಾಗಿ ಬಾರ್ಡ್ರ್ ಹತ್ರಕ್ಕೆ ಹೋಗ್ಬಿಟ್ಟು ಗಾಡಿ ಎಬ್ಬರಿಸು ಅಂತ ಅವ್ನಿಗೆ ಗಾಡಿ ಕೊಟ್ಟಿದ್ದೀನಿ. ಇಲ್ಲಿಂದ ಇನ್ನೊಂದು 50 ಕಿಲೋಮೀಟ್ರ್ ಆದರೆ ಬಾರ್ಡ್ರ್ ಹತ್ರಕ್ಕೆ ಹೋಗಿ. ಫೈನಲಿ ಗುರು, ಚೆನ್ನೈ ಬಾರ್ಡ್ರ್ ಇದು ನೋಡಿ, ಇದು ನೋಡ್ತಾ ಇದ್ರಲ್ಲ, ಚೆನ್ನೈ ಬಾರ್ಡ್ರ್ ಯಾಕಡೆ ಸಿಗುತ್ತೆ, ಕಲ್ಕತ್ತಾ ರೂಟ್ ಬರ್ಬೇಕಾದ್ರೆ ಸಿಗುತ್ತೆ ಇದು. ಇದು ಕಲ್ಕತ್ತಾ ಮತ್ತು ಚೆನ್ನೈ ಮದುರೈ, ಕಲ್ಕತ್ತಾ ಚೆನ್ನೈ ಮದುರೈ ಸೇಮ್ ಒಂದೇ ಇವೆ ಅಲ್ಲ, ಇದು ಬಾರ್ಡ್ರ್ ಇಟ್ಟಿದ್ದಾರೆ ಇಲ್ಲಿಗೆ. ಈ ಬಾರ್ಡ್ರು ಇಲ್ಲಿ ಸಿಗುತ್ತೆ. ಮೊನ್ನೆ ಮುಂದೆ ನಿಮಗೆ ತೋರಿಸ್ತೀನಿ. ಫೈನಲಿ ಗುರು, ಚೆನ್ನೈ ರೀಚ್ ಆಗಿದ್ದೀವಿ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಇದೆ ಮಾರ್ಕೆಟು. ನಮ್ಮ ಶಿಷ್ಯಗೆ ಕೊಟ್ಟಿದ್ದೆ ಗಾಡಿ, ಅವಾಗಲಿಂದ ಓಡಿಸ್ತಾ ಇದ್ದ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಇದು ಬಂದು ಮಾಮೂಲಿ ಬ್ರಿಡ್ಜ್ ಮೇಲೆ ಫ್ಲೇವರ್ ಮೇಲೆ ಬಂದು ಚೆನ್ನೈ ಸಿಕ್ಕಾಪಟ್ಟೆ ಜಾಮು ಗುರು. ಇಲ್ಲಿ ಬೈಕ್ನವ್ರು ಸಿಕ್ಕಾಪಟ್ಟೆ ರೋದ್ನೆ ಇಲ್ಲಿ. ಬೇಜಾರಾಗಿ ಹೋಗ್ಬಿಡುತ್ತೆ. ಆ ಮೆಟ್ರೋ ಕಾಣ್ತಾ ಇದೆಯಲ್ಲ, ಆ ಮೆಟ್ರೋದ ಲೆಫ್ಟ್ ಹೊಡೆದ್ಬಿಟ್ರೆ ಸೀದಾ ಮಾರ್ಕೆಟಿಗೆ ಹೋಗ್ಬಿಡ್ತೀವಿ ಗುರು. ಆದರೆ ಸಿಟಿ ಒಂಥರ ಅಲ್ಟಿಯಾಗಿ ಕಾಣ್ತೈತೆ. ಪಾಲ್ಟಿಗೆ ಫೋನ್ ಮಾಡಿದ್ದೆ, ಇಲ್ಲೇ ಮೆಟ್ರೋ ಒಳಗಡೆ ಹಾಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕೆ ಅಂತ ಅಂದರೆ ಅಲ್ಲಿ ಕಸ ಕ್ಲೀನ್ ಮಾಡ್ತಾ ಇದ್ದಾರಂತೆ. 2 ಗಂಟೆ ಖಾಲಿ ಮಾಡ್ತೀನಿ, ಮಾರ್ಕೆಟಿಗೆ 2 ಗಂಟೆ ಕರೆಸ್ಕೋತೀನಿ, ಅಲ್ಲೇ ಇರಿ ವೆಯ್ಟ್ ಮಾಡಿ ಅಂತ ಅಂತಂದರು. ಅಲ್ಲೆಲ್ಲೂ ಪಾರ್ಕಿಂಗಲ್ಲಿ ನಳ್ಳಿರಲ್ಲ ಇಲ್ಲಿ, ಅದಕ್ಕೋಸ್ಕರ ಇಲ್ಲೇ ನಳ್ಳಿತ್ತಲ್ಲ ಅಂದ್ಬಿಟ್ಟು ಗಾಡಿ ಇಲ್ಲೇ ಸೈಡ್ಗೆ ಹಾಕೊಂಡಿದ್ದೀವಿ. ಪೊಲೀಸ್ನವ್ರು ಯಾರು ಬರ್ದೋದ್ರೆ ಸಾಕು. ಬನ್ನಿ ಮಾರ್ಕೆಟ್ ಆಮೇಲೆ ಹೋಗೋಣ.
ಫೈನಲಿ ಗುರು ಮಾರ್ಕೆಟಿಗೆ ಬಂದು ಪಾಲ್ಟಿ ಇದೆ. ಚೆನ್ನೈ ಮಾರ್ಕೆಟು, ಫ್ರೂಟ್ ಮಾರ್ಕೆಟ್ ಇದು. ಇದ್ರ ಪಕ್ಕದಲ್ಲೇ ಇರೋದು, ಇದ್ರ ಬ್ಯಾಕ್ ಸೈಡ್ ಇರೋದು ಇದು ವೆಜಿಟೇಬಲ್ ಮಾರ್ಕೆಟು. ಏನಂತ ಅಂದರೆ ಪಾಲ್ಟಿ 10 ಗಂಟೆ ಖಾಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಮ ಓನರು ಅರ್ಜೆಂಟ್ ಮಾಡ್ತಾಯಿದ್ರು ಪಾಪ, ಯಾರಿಗೋ ಅಮೌಂಟ್ ಹಾಕ್ಬೇಕು, ಚೂರು ಬೇಗ ಖಾಲಿ ಆಗುತ್ತೆ ಕೇಳು ಅಂತವ. ನಾವು ಬೆಳಿಗ್ಗೆ 8 ಗಂಟೆಲಿ ಬಂದಿದ್ದು, ಖಾಲಿ ಮಾಡ್ತೀನಿ 2 ಗಂಟೆಗೆ ಅಂತ ಸುಳ್ಳು ಹೇಳ್ತಾರಲ್ಲ, ಏನು ಸುಳ್ಳು ಹೇಳ್ತಾರಪ್ಪ. ನಿಜ ಹೇಳಿದರೆ ಆರಾಮಾಗಿ ಬರೋ ಡೀಸೆಲು ಕುಡಿತಿರ್ಲಿಲ್ಲ. ಖಾಲಿ ಮಾಡ್ತೀನಿ ಅಂತ ಕರ್ಸ್ಕೊಬಿಟ್ಟು ಗಾಡಿ ಖಾಲಿ ಮಾಡಿಲ್ಲ. ಇದೇ ಅಂಗಡಿ ಇದು. ಏನೂ ಮಾಡೋಂಗಿಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವರು ಯಾರು ಅನ್ನೋಂಗೆ. ಬನ್ನಿ, ಎಷ್ಟೊತ್ತಿಗೆ ಖಾಲಿ ಆಯ್ತು ನೋಡೋಣ. ಫ್ರೂಟ್ ಮಾರ್ಕೆಟ್ ನೋಡಿ, ಇದೇ ಫ್ರೂಟ್ ಮಾರ್ಕೆಟು. ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಕ್ಲೀನ್ ಆಗದೆ. ಇನ್ನೂ ಕ್ಲೀನ್ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗೆ ಕಾಣ್ತೈತೆ. ಬನ್ನಿ, ಏನು ಮಾಡೋಂಗಿಲ್ಲ. ಫೈನಲಿ ಗುರು 4 ದಿನ ಸತತ ಟ್ರಿಪ್ ಆಯಿತು ಚೆನ್ನೈಗೆ. 10ನೇ ತಾರೀಕಲ್ಲಿ ಗಾಡಿ ಲೋಡಾಗಿದ್ದು, ಇವತ್ತು 15ನೇ ತಾರೀಕು ಇಲ್ಲಿಗೆ, 14ನೇ ತಾರೀಕು ಇಲ್ಲಿಗೆ ಬಂದಿದ್ದೇವೆ. ಏನಪ್ಪ ಅಂತ ಅಂದರೆ ನಾವು ಊರು ಬಿಟ್ಟು ಸುಮಾರು 15 ದಿನ ಆಯ್ತು ಇವತ್ತಿಗೆ. 31ನೇ ತಾರೀಕಲ್ಲಿ ನಾವು ಊರು ಬಿಟ್ಟಿದ್ದು, 15 ದಿನ ಆಯಿತು. ನೋಡಿ ಡ್ರೈವರ್ ಜೀವನ ಎಷ್ಟು ಕಷ್ಟ ಅಂತ. ಒಂದು ದುಡಿಮೆಗೋಸ್ಕರ ಹೊರಟ್ರೆ ಹೊರಗಡೆಗೆ ಬರೋದು 15ರಿಂದ 20 ದಿವಸ ಆಗುತ್ತೆ. ಏನು ಮಾಡೋಂಗಿಲ್ಲ, ಎಲ್ಲ ಅದಕ್ಕೆ ರೆಸ್ಪೆಕ್ಟ್ ಕೊಡಿ. ಇನ್ನು ನಾವು 2-3 ಡೇಸ್ ಆಗ್ಬೋದೇನೋ, 2 ಡೇಸ್ ಇಲ್ಲ 3 ಡೇಸ್ ಆಗುತ್ತೆ ಊರಿಗೆ ಹೋಗೋಕ್ಕೆ. ನನಗೆ ನಮ್ಮ ಅಮ್ಮನ ನೋಡ್ಬೇಕನ್ನೋದು ಒಂದು ಆಸೆ ಗುರು, ಬೇಗ ಹೋಗಿ. 15 ದಿನ ಐತೆ. ನಮ್ಮಮ್ಮ ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ ಕೇಳ್ತಾ ಇತ್ತು. ಬೇಜಾರಾಗುತ್ತೆ ಗುರು ದುಡಿಮೆ ಮಾಡೋಕೆ ಬಂದು. ನೋಡಿ ಮೋಡ ಹೆಂಗೆ ಕೌತ್ಕೊಬಿಟ್ಟೈತೆ, ಮಳೆ ಬರಂಗಾಯ್ತು ಇಲ್ಲಿ. ನಾವು ಟಾರ್ಪಲ್ ಬಿಚ್ಚಿದ್ಮೇಲೆ ಮಳೆ ಬರಂಗಾಯ್ತೆ ಗುರು. ಥು, ಎಷ್ಟು ಬೇಜಾರಾಗುತ್ತೆ ಗೊತ್ತಾ. ಮತ್ತೆ ಮಳೆ ಬಂದರೆ ಟಾರ್ಪಲ್ ಬಿಡುವಾಗ ಬೇಗ ಬೇಗ ಖಾಲಿ ಮಾಡ್ಕೊಳ್ಳಿ ಅಂತ ಹೇಳಿದೆ. ಇನ್ನೊಂದು ಗಾಡಿ ಪಕ್ಕದಲ್ಲಿ ಇತ್ತು, ಇದೊಂದು ಬಾಕ್ಸ್ ಒಂದು ಸ್ವಲ್ಪ ಇದ್ದು ಖಾಲಿ ಮಾಡ್ಬಿಟ್ಟು ನಿಮ್ಮ ಗಾಡಿ ಖಾಲಿ ಮಾಡ್ತೀವಿ ಅಂತ ಹೇಳಿದರು. ಬನ್ನಿ ನೋಡೋಣ. ಫೈನಲಿ ಗುರು ಅನ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಬಾಕ್ಸ್ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಮಳೆ ಬರೋ ಟೈಮ್ ಅಲ್ವಾ, ಹಂಗಾಗಿ ಖಾಲಿ ಮಾಡ್ತೀನಿ ಅಂತ ಹೇಳಿದರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗುರು. ಯಾರೋ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಿರೋರು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡಿ ಗುರು. ಬಡವ್ರ ಮಕ್ಕಳು ಬೆಳೆಸ್ರಪ್ಪ, ಆಲ್ ಡ್ರೈವರ್ ರೆಸ್ಪೆಕ್ಟ್ ಮಾಡಿ ಎಲ್ರಿಗೂ. ಡ್ರೈವರ್ ಏನೇನು ಕಷ್ಟ ಇರುತ್ತೆ ಅಂತ ಗೊತ್ತಾಗ್ತಲ್ಲ, ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನೋಡ್ತಿರಲ್ಲ, ಎಲ್ಲ ಡ್ರೈವರ್ಗೂ ರೆಸ್ಪೆಕ್ಟ್ ಕೊಡಿ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.